ನನ್ನನ್ನು ಸಿಎಂ ಸಿದ್ದರಾಮಯ್ಯ ಸಿಎಂ ಮಾಡಲಿಲ್ಲ ಎಂದ್ರೆ ಸಿದ್ದರಾಮಯ್ಯ ಜೈಲಿಗೆ ಹೋಗೋದು ಗ್ಯಾರಂಟಿ ಪಕ್ಕಾ ಎಂದು ವಿಜಯಪುರ ಜಿಲ್ಲೆಯ ಉಪ್ಪಲದಿನ್ನಿ ನಿವಾಸಿ ಸತೀಶ ರಾಠೋಡ ಭವಿಷ್ಯ ನುಡಿದಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಮುಂದಿನ ಸಿಎಂ ನಾನೇ. ಕಳೆದ 2021ರಲ್ಲಿ ಈ ಬಗ್ಗೆ ನಾನು ಪ್ರಸ್ತಾವ ಮಾಡಿದ್ದೆ. ಆದ್ರೆ, ಯಾರೂ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈ ಬಾರಿ ನನ್ನನ್ನು ಸಿಎಂ ಮಾಡಬೇಕು. ಇಲ್ಲದೇ ಹೋದ್ರೇ ಭಾರತ ದೇಶ ಅಭಿವೃದ್ಧಿ ಆಗಲ್ಲ. ಬದಲಿಗೆ ಮತ್ತಷ್ಟು ಕೋವಿಡ್‌ನಂತಹ ವಿವಿಧ ರೋಗಗಳು ಉಲ್ಬಣ ಆಗುತ್ತವೆ. ಅಲ್ಲದೇ, ನನಗೆ ಸಿಎಂ ಮಾಡಿದ್ರೇ ಮುಂದಿನ ಸಂಸದ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗುತ್ತಾರೆ ಎಂದರು.
ನಮಸ್ಕಾರ, ನನ್ನ ಹೆಸರು ಸತೀಶ ರಾಠೋಡ್ ಅಂತ. ಊರು ಉಪ್ಪಲ್ದನಿ, ತಾಲೂಕು ಬಸವನಬಾಗೇವಾಡಿ, ಜಿಲ್ಲಾ ಬಿಜಾಪುರ್. ನಾನು ಹೇಳೋದೇನು ಅಂತಂದ್ರೆ ಸಿಎಂ ಸಿದ್ದರಾಮಯ್ಯ ಬಗ್ಗೆ. ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು 2-3 ತಿಂಗಳ ಮುಂಚೆ ನಾನು ವಿಧಾನಸೌಧದ ಹತ್ರ ಹೋಗಿ ಪ್ರೆಸ್ ಮೀಟ್ ಮಾಡಿದ್ದೆ. ಕ್ಲಬ್ ಪಾರ್ಕ್ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಅವರಿಗೆ ಏನು ಹೇಳಿದೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ನೋಡಿ ನೀವು ಸಿಎಂ ಸಿದ್ದರಾಮಯ್ಯನವರಿಗೆ ತಿಳಿಸ್ಬೇಕು, ನನ್ನ ಜಾಗ ಅದು, ನನ್ನ ಯೋಗ, ನನ್ನ ಕನಸು ಕಂಡಿದ್ದು, ಆಮೇಲೆ ಆ ಬಾಲಾಜಿ ಮೇಲೆ ಆಣೆ, ಭಗವಂತನ ಮೇಲೆ ಆಣೆ ಅಂತ ಅನ್ಕೊಂಡು ಎಲ್ಲ ತರಾನು ನಿಮ್ಗೆ ಹೇಳಿದೆ, ಆದ್ರೂ ನೀವು ಕೊಟ್ಟಿಲ್ಲ. ಈಗ ನೋಡ್ತಾ ಇದ್ರೆ ಈ ತರ ಮೂಡಾ ಕೇಸ್, ವಾಲ್ಮೀಕಿ ಕೇಸ್, ಅದು ನಿಮ್ಗ್ ಗೊತ್ತು, ನಮಗ್ ಗೊತ್ತು, ಮೂಡಾ ಕೇಸ್, ವಾಲ್ಮೀಕಿ ಕೇಸ್. ಆದ್ರೆ ಈ ಸದ್ಯ ನಡೀತಾ ಇರೋದು ನಿಮ್ ಮೇಲೆ ಕೇಸ್ ಆಯ್ತು, ಮತ್ತೊಂದು ಮತ್ತೊಂದು ಆಗ್ತಾ ಇದೆ. ಆದ್ರೂ ನಿಮ್ಗೆ ಇಲ್ಲಿವರೆಗೂ ಯಾರು ಏನು ಮಾಡಕ್ಕಾಗಿಲ್ಲ. ಬಿಜೆಪಿ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಆದ್ರೆ ಸಿಎಂ ತಕ್ಷಣ ಕೆಲವೇ ಗಂಟೆಗಳಲ್ಲಿ ರಾಜೀನಾಮೆ ಕೊಡ್ತಾರೆ, ಕೆಲವೇ ಗಂಟೆಗಳಲ್ಲಿ ರಾಜೀನಾಮೆ ಕೊಡ್ತಾರೆ, ಬಂಧನ ಆಗತ್ತೆ, ಅದು ಇದು ಅಂತ ಅನ್ಕೊಂಡು ಎಲ್ಲಾ ತರಾನು ಹೇಳಿದ್ರು. ಆದ್ರೂ ಏನು ಆಗಿಲ್ಲ. ಯಾಕೆ ಹೇಳಿ, ನಾನ್ ಸಿಎಂ ಆಗಿರೋದು, ನಾನ್ ಕನಸ್ ಕಂಡಿರೋದು, ನನ್ನಿಂದ ಮಾತ್ರ ದೇಶ ಉದ್ಧಾರ ಆಗೋದು, ಇಲ್ಲಾಂದ್ರೆ ದೇಶದಲ್ಲಿ ಹಿಂಗೆ. ಆಮೇಲೆ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕು ಅಂತಂದ್ರೆ ನನ್ನನ್ನು ಸಿಎಂ ಮಾಡಿದ್ರೆ ಮಾತ್ರ ನನ್ನಿಂದ ಇದು ಯಾವ ದೇಶದಲ್ಲಿ ಪೆಟ್ರೋಲು, ಡೀಸೆಲು, ಮತ್ತೊಂದು ಮತ್ತೊಂದು ದೇಶದಲ್ಲಿ ಯಾವ್ದೆಲ್ಲ ಜಾಸ್ತಿ ಆಗಿದೆ ಅದೆಲ್ಲ ನನ್ನಿಂದ ಮಾತ್ರ ಕಡಿಮೆ ಆಗುತ್ತೆ. ನಾನು ಇದಕ್ಕಿಂತ ಮುಂಚೆ ಹೇಳಿದ್ದೆ ನಿಮ್ಗೆ, ಬೇಕಾದ್ರೆ ನೀವು ಕಾಲ್ ಲಿಸ್ಟ್ ಅಲ್ಲಿ ಹೋಗಿ ನಾನು ಕಾಲ್ ಮಾಡಿ 2021ರಲ್ಲಿ ಮಾಡಿದೆ, ನನ್ನನ್ನು ಸಿಎಂ ಮಾಡಿದ್ರೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇರೋದಿಲ್ಲ ಅಂತ. ಅದನ್ನು ಕೂಡ ಸತ್ಯ ಆಗೋಗಿದೆ. ನಿಮ್ಗೆ ಅನುಮಾನ ಇದ್ರೆ ಕಾಲ್ ಲಿಸ್ಟ್ ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಕೋಬಹುದು. ಈಗ ಹೇಳ್ತಾ ಇರೋದು ಸಿಎಂ ಸಿದ್ದರಾಮಯ್ಯನವರು ನನ್ನನ್ನ ತಕ್ಷಣ ತಾವೇ ಸಿಎಂ ಮಾಡ್ಬೇಕು. ಮುಂದಿನ ಸಿಎಂ ಅಂತಂದ್ರೆ ಅದು ನಾನೇ, ನನ್ ಬಿಟ್ರೆ ಬೇರೆ ಅವ್ರು ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಆದ್ರೆ ನಾನೇ. ಮತ್ತೆ ನೀವು ಒಂದ್ ವೇಳೆ ಸಿಎಂ ನನ್ನನ್ನು ಮಾಡದೇ ಇದ್ದಿದ್ರೆ ನಿಮ್ಮ ಮೇಲೆ FIR ಆಗಿದೆ, ಮೂಡಾ ಕೇಸ್ ಅದು ಇದು ಅಂತ ಆಗಿದೆ. ನೀವು ರಾಜೀನಾಮೆ ಕೊಟ್ಟೇ ಕೊಡ್ತೀರಾ. ನಿಮ್ಗೆ ನನಗೆ ನೀವು ಸಿಎಂ ಮಾಡಲಿಲ್ಲ ಅಂದ್ರೆ ನೀವು ಬಂಧನ ಆಗೋದು ಖಚಿತ. ಇದು ಆ ಭಗವಂತನ ಮೇಲಾಣೆ, ನನ್ನ ಎರಡು ಸದರಿ ಮಕ್ಕಳ ಮೇಲೆ ಆಣೆ, ಮತ್ತೆ ಆ ಬಾಲಾಜಿ ಮೇಲೆ ಆಣೆಗೂ ನಾನು ಹೇಳ್ತಾ ಇರೋದು ಸತ್ಯ ಸತ್ಯ ಸತ್ಯ. ನನ್ನನ್ನು ಸಿಎಂ ಮಾಡದೇ ಇದ್ರೆ ಬರಬಾರ್ದು ಕಾಯಿಲೆ ಬರುತ್ತೆ. ಏನ್ ಜಾಸ್ತಿ ಎಲ್ಲ ತೊಂದರೆ ಅನುಭವಿಸ್ತಾರ ದೇಶದಲ್ಲಿ ಜನರು. ಆ ಕನಸು ಕಂಡಿದ್ ನಾನು ಹಿಂಗೆ ಬಾಲಾಜಿ ನನ್ನ ಕನಸು ಕೊಡ್ತಾನೆ. ಆ ಬಾಲಾಜಿ ಮೇಲೆ ಆಣೆಗೂ ನಾನು ಹೇಳ್ತಾ ಇರೋದು ಸತ್ಯ. ನನ್ನ ಮಾತು ನಂಬಿ ನನ್ನನ್ನು ಸಿಎಂ ಸಿದ್ದರಾಮಯ್ಯನವರೇ ಮಾಡಬೇಕು. ನನಗೆ ಬೇರೆದವ್ರು ಯಾರೋ ನನ್ಗೆ ಪರಿಚಯ ಇಲ್ಲ. ಆ ಥರ ಜನ ಈ ಥರ ಜನ ಅವರು ಇವರು ನನಗೆ ರಾಜಕೀಯದಲ್ಲಿ ಇರೋರು ಜನ ಯಾರು ಗೊತ್ತಿಲ್ಲ. ನನ್ಗೆ ಗೊತ್ತಿರೋರು ಆ ಗ್ರಹಗತಿಗಳ ಆ ಭಗವಂತರ ದೇವರು ಬಿಟ್ರೆ ನನ್ಗೆ ಯಾರು ಗೊತ್ತಿಲ್ಲ. ಈಗ ನೀವೇ ನನ್ನ ಸಿಎಂ ಮಾಡಬೇಕು. ಮಾಡ್ತಾ ಇದ್ರೆ ನೀವು ಬಂಧನ ಆಗೋದು ಖಚಿತ. ಇದು ಆ ದೇವರ ಆಣೆಗೂ ಸತ್ಯ.